Chikkamagaluru ಜಿಲ್ಲೆ ತರೀಕೆರೆ ತಾಲೂಕಿನ ಸಂತೆದಿಬ್ಬದಲ್ಲಿ ಇರುವ ಸಂದೀಪನಿ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನಲ್ಲಿ ನಡೆದ ಸಮೂಹ ಅಂತರ್ಶಾಲಾ ಕ್ರೀಡೋತ್ಸವ 25-26ನೇ ಸಾಲಿನ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿದ ಶ್ರೀಯುತ ಆಲು ವಜ್ರಪ್ಪ ಅವರು, ಮುಖ್ಯ ಅತಿಥಿಯಾಗಿ ಮಾಜಿ ಪುರಸಭಾ ಅಧ್ಯಕ್ಷರು ಟಿಎಸ್ ವರ್ಮಪ್ರಕಾಶ್, ಮಲ್ನಾಡ್ ನಾಗರಾಜ್, ಸಮಾಜ ಸೇವಕರಾದ ಅಣ್ಣಯ್ಯ ತರೀಕೆರೆ, ಶ್ರೀಯುತ ಸತೀಶ್ ರಾಜ್ ಅರಸ್, ಪ್ರಾಂಶುಪಾಲರು, ಸಾಂದೀಪನಿ ನ್ಯಾಷನಲ್ ಶಾಲೆ ಅಜ್ಜಂಪುರ, ಶಿವರಾಜ್, ಸಮಾಜ ಸೇವಕರು. ನಿರೂಪಣೆ ಶ್ರೀಮತಿ ಶೋಭಾ, ಸ್ವಾಗತ ಭಾಷಣ ಶ್ರೀಮತಿ ವಿದ್ಯಾಶ್ರೀ, ಪ್ರಾರ್ಥನೆ ಮೇಘನಾ ಮತ್ತು ತಂಡ, ವಂದನಾರ್ಪಣೆ ಕುಮಾರಿ ನಂದನ.
ಇವತ್ತು ಈ ಶಿಕ್ಷಣ ಕ್ರೀಡೆ ಏನಪ್ಪಾ ಅಂತಂದ್ರೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ನಮ್ಮನ್ನ ಬಲಿಷ್ಠ ಮಾಡುತ್ತೆ. ಅದಕ್ಕೋಸ್ಕರ ಈ ಕ್ರೀಡೆ ಒಂದು ನಮ್ಮ ಜೀವನದ ಒಂದು ಭಾಗ. ಈ ಕ್ರೀಡೆಯಲ್ಲಿ ನಾವು ಅದನ್ನೇ ತಗೋಬೇಕು. ಏನು ಅಂತಂದ್ರೆ ನಾವು ಸೋಲೋದು ಗೆಲ್ಲೋದು ಮುಖ್ಯ ಅಲ್ಲ, ನಾವು ಪಾರ್ಟಿಸಿಪೇಟ್ ಮಾಡ್ತೀವಲ್ಲ ಅದು ಬಹಳ ಮುಖ್ಯ. ಅದಕ್ಕೋಸ್ಕರ ಈ ಚಿಕ್ಕ ಮಕ್ಕಳಿಂದನೇ ಇದನ್ನ ನಾವು ಬೆಳೆಸ್ಕೋಬೇಕು. ಮತ್ತೆ ನಾವು ಇಲ್ಲಿ ಸೋಲೋ ಗೆಲುವುಗಿಂತನೂ ನಾವು ಎಷ್ಟು ಮಟ್ಟಿಗೆ ನಾವು ಅದರಲ್ಲಿ ಇನ್ವಾಲ್ವ್ ಆಗ್ತೀವಿ, ಡೆಡಿಕೇಶನ್ ಮಾಡ್ತೀವಿ ಅಂತ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಯಾರೇ ಗೆದ್ರು ಯಾರೇ ಸೋತ್ರು ಸಹ ಇದು ಕ್ರೀಡೆ ಮನೋಭಾವದಿಂದ ನೋಡ್ಕೋಬೇಕು. ಮತ್ತೆ ಈಗ ಸಮಯ ಇಲ್ಲ, ಆಲ್ the ಬೆಸ್ಟ್, ಎಲ್ಲರೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಮಾತು.
ಮತ್ತೆ ಯಾರು ಗೆದ್ರು ಸಹ ಹಿಗ್ಬಾರ್ದು, ಸೋತರು ಸಹ ಕುಗ್ಬಾರ್ದು ಅಂತ ಹೇಳ್ತಾ ಈ ಒಂದು ಸಣ್ಣ ಈ ಕಾರ್ಯಕ್ರಮಕ್ಕೆ ನಾನು ಮೊದಲಾಗಿ ಕ್ಷಮೆ ಕೇಳಬೇಕಾಯಿತು. ನಾವೊಂದಿಬ್ರು ಲೇಟಾಗಿ ಬಂದಿದ್ದೀವಿ ಅಂತ ಮೊದಲು ಹೀಗೆ ನಿಮಗೆ ಸಹ ಕ್ಷಮೆ ಕೇಳ್ತಾ ಈ ವಿದ್ಯಾಸಂಸ್ಥೆ ಬಗ್ಗೆ ಒಂದೆರಡು ಮಾತಾಡಬೇಕಾಗ್ತದೆ. ವಿದ್ಯಾಸಂಸ್ಥೆ ನಮಗೆ ಲೋಕೇಶ್ ಅವರು ತುಂಬ, ತಾಳಿಕಟ್ಟೆ ಲೋಕೇಶ್ ಅವರು ತುಂಬ ಗೊತ್ತಿರೋಂಥ ವ್ಯಕ್ತಿ, ನಮ್ಮ ಬಂಧುವನಾಗಿದ್ದಾರೆ. ಈ ಸಂಸ್ಥೆ ನಾವು ಏನು ಬೇಬಿ ಸೀಟಿಂಗಿಂದ ಈ ಮಟ್ಟಕ್ಕೆ ತಂದಿದ್ದಾರೆ ಅಂದರೆ ಇವತ್ತಿನ ಸಾಕಷ್ಟು ಏನು ಅವ್ರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸ್ತದೆ. ನನಗಿರೋ ಮಾಹಿತಿ ಪ್ರಕಾರ ಈ ಶಾಲೆಯಲ್ಲಿ ಏನು ಪರ್ಸೆಂಟೇಜು ಕಮ್ಮಿ ಇದ್ದಂತ ಇವತ್ತು 85-90% ತಂದಿದ್ದಾರೆ. ಕೆಲವರಿಗೆ BPL holder ಅಂತ ಮಕ್ಕಳಿಗೆ, ನಮ್ಮ ಮಕ್ಕಳಿಗೆ ಉಚಿತವಾಗಿ ಮತ್ತು ಅವರಿಗೆ ಆರ್ಥಿಕವಾಗಿ ಫೀಸನ್ನು ಸಹಾಯ ಮಾಡಿರ್ತಾರೆ. ಅದರ ಜೊತೆಲಿ ಇವತ್ತಿನ ಮಕ್ಕಳೇ ನೆನ್ಪಿಟ್ಕೊಳ್ಳಿ, ನಾವೆಲ್ಲ ಹಿಂದೆ ಓದಬೇಕಾದ್ರೆ SSLCಯಲ್ಲಿ ಜಸ್ಟ್ ಪಾಸ್ ಆದರೆ ಅವತ್ತು ಊರಿನಲ್ಲಿ ಶಿವರಾಜ್ ಸರ್ ಎತ್ತಿನ ಗಾಡಿನ ಮೆರವಣಿಗೆ ಮಾಡೋರು. ಖಂಡಿತವಾಗ್ಲು ಇವತ್ತು ಏನಾಗ್ಬಿಟ್ಟಿದೆ ಅಂದರೆ, ಅಲ್ಲ LKGಯಿಂದನೂ ಇದ್ರು SSLC fail ಆದ ಡಾಕ್ಟರ್ಗಳಿದ್ದಾರೆ, ಬಟ್ ಒಳ್ಳೆ ಇವತ್ತು ಅವರು ಸೇವೆಯಲ್ಲಿ ತೊಡಗಿದ್ದಾರೆ. ಇವತ್ತು ತುಂಬಾ ಕಾಂಪಿಟೇಷನ್ ಇರೋದ್ರಿಂದ ನೀವು CET ನೀಟಿಗೆ ಜವಾಬ್ದಾರಿ ಹೆಚ್ಚು ಮಕ್ಕಳು ಕೊಡಬೇಕು, ನಾವು ಪೋಷಕರು ಕೊಡಬೇಕು, ನಮ್ಮೆಲ್ಲ ಶಿಕ್ಷಕ ಬೋಧಕರು ಮತ್ತು ಸಂಸ್ಥಾಪಕರು ಕೊಡಬೇಕು, ಕೊಡ್ತಾರೆ. ಇವತ್ತು ಅಂದ್ಕೋಬೋದು ನಿಜವಾಗ್ಲೂ ನೋಡಿ, ಇವತ್ತು ವಿದ್ಯಾಭ್ಯಾಸದಲ್ಲಿ ನಮ್ಮ ಪತ್ರಿಕೆಯಲ್ಲಿ ಮಾಧ್ಯಮ, ದೃಶ್ಯ ಮಾಧ್ಯಮ ಇರ್ಬೋದು, ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ಇವತ್ತೆಲ್ಲ IAS ಮತ್ತು IPS ಆಗ್ತದೆ ನಮ್ಮಂಥ ಬಡವ್ರ ಮಕ್ಕಳು. ಖಂಡಿತವಾಗ್ಲೂ ಸಂತೋಷ. ಇವತ್ತು ಅದಕ್ಕೆ ಕಾಂಪಿಟೇಷನ್ ಇರೋದ್ರಿಂದ ಮಕ್ಕಳು ಅಷ್ಟೇ, ಮಾನ್ಯ ಎಲ್ಲ ನನ್ನ ಶಿಕ್ಷಕರು ಅಂದರೆ ಮೇಡಮ್ನವರೇ, ಇವತ್ತು ಮಕ್ಕಳು ಸಹ ನಿಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ನಿಮಗೂ ಸಪೋರ್ಟ್ ಮಾಡ್ತೀರಾ, ಅವರು ಸಪೋರ್ಟ್ ಮಾಡ್ತಾರೆ, ಪ್ರಿನ್ಸಿಪಾಲ್ ಸರ್ ಮಾಡ್ತಾರೆ. ಹಾಗಾಗಿ ನೀಟು ಮತ್ತು CET ಒತ್ತು ಕೊಡಲಿ.
ಅವರು ನಮ್ಮ ಈ ಶಾಲೆ ಮೇಲೆ ಓದಂಥ IAS, IAS, IPS ಎಲ್ಲ ಆಗಲಿ ಅಂತ ಇದು ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ನಾನು ಆಕ್ಚುಲಿ ಕ್ರೀಡೆ ಬಗ್ಗೆನೇ ಹೆಚ್ಚು ಮಾತಾಡ್ಬೇಕಾಯ್ತು. ಶಿವರಾಜ್ ಸರ್ ಹೇಳಿದ್ರು ಈ ಕಾರ್ಯಕ್ರಮ ಹೆಚ್ಚಿಗೆ ಮಾತಾಡೋದು ಸಮಂಜಸಲ್ಲ ಅಂತೇಳಿ. ಎಲ್ಲ ಕ್ರೀಡೆಯಲ್ಲಿ ಭಾಗವಹಿಸಿದಂಥವ್ರಿಗೆ ಭಾಗವಹಿಸಿ ಸ್ಪರ್ಧಾಳುಗಳಿಗೆ ಗೆಲ್ಲಿ ಸೋಲಿ ನಿಮ್ಮನ್ನ ಇವತ್ತಿನ ಸ್ಪರ್ಧೆನೇ ಮುಂದಿನ ಗೆಲುವು ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಕರೆದಿದ್ದೀನಿ. ನಮ್ಮ ತುಂಬ ಹೃದಯದಿಂದ ಒಪ್ಕೊಂಡು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಂಡು ಎಲ್ಲ ಸಂದರ್ಭಿನಿ ಎಲ್ಲ ವಿದ್ಯಾರ್ಥಿಗಳೇ ಮತ್ತು ಶಿಕ್ಷಕರೇ ಮತ್ತು ಎಲ್ಲ ಬೋಧಕರೇ, ಸಂಸ್ಥಾಪಕರಿಗೆ ಏನು ನಮ್ಮ ವಂದಿಸ್ತಾ ಜೈ ಹಿಂದ್ ಕರ್ನಾಟಕ, ಜೈ ಮಾತೆ.
ಶಾಲೆಯ ಆಡಳಿತಾಧಿಕಾರಿಗಳು ಹಾಗೂ ಲೆಕ್ಕ ಪರಿಶೋಧಕರಾದ ಶ್ರೀಯುತ ಹಾಲವಜ್ರಪ್ಪ ಅವರು ಈ ಸಭೆಯ ಕುರಿತು ಕೆಲವು ನುಡಿಗಳನ್ನು ಆಡಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮ ಸಂದೀಪಿನಿ ವಿದ್ಯಾಸಂಸ್ಥೆಯ ವಿವಿಧ ಶಾಲೆಯ ಮಕ್ಕಳುಗಳು ಮತ್ತು ಶಿಕ್ಷಕ ವೃಂದದವರು, ಸಿಬ್ಬಂದಿ ವರ್ಗದವರು ಬಂದಿದ್ದಾರೆ. ಬಹಳ ಮುಖ್ಯವಾದ ವಿಚಾರ ಏನಪ್ಪಾ ಅಂತಂದ್ರೆ, ಈಗ ನಾನು ಮಾತಾಡ್ತೀನಿ ಅಂತಂದಾಗ ನಾವು ಜಾಸ್ತಿ ಮಾತಾಡ್ತೀವಿ ಅಂತೇಳಿ ನಮ್ಮ ಶಿವರಾಜರವರು ಮೊದಲೇ ಕಡಿವಾಣ ಹಾಕಿದ್ದಾರೆ. ಕಾರಣ ಇಷ್ಟೇ, ಮಕ್ಕಳುಗಳು ಬಿಸಿಲಿನಲ್ಲಿ ಬಹಳ ಕಷ್ಟಪಡ್ತಾರೆ, ನಾವು ನೆರಳಲ್ಲಿ ಕೂತಿದ್ದೀವಿ ಅನ್ನೋ ಕಾರಣಕ್ಕೋಸ್ಕರ. ನಾನು 4-6 ಲೈನ್ ಅಲ್ಲ, 2-3 ಲೈನಲ್ಲೇ ಮುಗಿಸ್ತಾ ಇದ್ದೇನೆ. ಇಲ್ಲಿರೋ ಜನಗಳಿಗೆ ಒಂದು ಮಾಹಿತಿ ಕೊಡಬೇಕಾಯ್ತು. ಆ ಮಾಹಿತಿ ಫಸ್ಟ್ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಈ ರಾಜ್ಯದ ಯಾವ ದುರ್ದೈವ ಏನೋ, 25,683 ಶಾಲೆಗಳ ಸರ್ಕಾರಿ ಶಾಲೆಗಳನ್ನು ಮುಚ್ಚಿದ್ದಾರೆ. ಇದು ಮೊನ್ನೆ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಆಯಿತು. ಅಂದ್ರೆ 25,683 ಶಾಲೆಗಳಲ್ಲಿ 41 ಲಕ್ಷ ವಿದ್ಯಾರ್ಥಿಗಳು ಬಡ ಮಕ್ಕಳು, ಹಿಂದುಳಿದಂಥ ಮಕ್ಕಳುಗಳು. ಅವರಿಗೆ ಈ ದಿವಸ ಮರಣ ಶಾಸನ ಆಗಿದೆ. ಈ ವಿಚಾರದ ಬಗ್ಗೆ ಹೋರಾಟ ಮಾಡೋದಕ್ಕೆ ಈ ರಾಜ್ಯದಲ್ಲಿ ಮುತ್ಸದ್ದಿಗಳು, ವಿಚಾರವಂತರುಗಳು ಒಂದು ವೇದಿಕೆ ಮಾಡಿಕೊಂಡಿದ್ದಾರೆ. ಆ ವೇದಿಕೆಯಲ್ಲಿ ಪ್ರಮುಖ ಪಾತ್ರದಲ್ಲಿ ನಮ್ಮ ವಿದ್ಯಾಸಂಸ್ಥೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಸಹೋದರನಾಗಿರ್ತಕ್ಕಂಥ ನಮ್ಮ ಲೋಕೇಶ್ರವರು ಸಹ ಅದರ ಜವಾಬ್ದಾರಿಯನ್ನು ಸಹ ಅವರು ಹೊತ್ತಿದ್ದಾರೆ. ಸ್ವಂತ ಖಾಸಗಿ ಶಾಲೆಯನ್ನು ಹೊಂದಿದ್ದರೂ ಸಹ ಸರ್ಕಾರಿ ಶಾಲೆಗಳು ಮತ್ತೆ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳ ಕಷ್ಟ ಸುಖಗಳ ಬಗ್ಗೆ ಸ್ಪಂದಿಸ್ತಕ್ಕಂಥ ಅರ್ಹತೆ ಮತ್ತೆ ಅವರ ಪ್ರಯತ್ನ ಇದೆಯಲ್ಲ, ಅದಕ್ಕೆ ನಾವೆಲ್ಲ ಹೆಮ್ಮೆ ಪಡಬೇಕು. ಕಾರಣ ಏನಪ್ಪಾ ಅಂತಂದ್ರೆ, ನೋಡಿ, ವಿದ್ಯಾವಂತರು ಬುದ್ಧಿವಂತರು ಏನೇ ಇರಬಹುದು, ಆದ್ರೆ ಬಡತನ ರೇಖೆಯಲ್ಲಿ ಅತ್ಯಂತ ಕೆಳಸ್ತರದಲ್ಲಿರ್ತಕ್ಕಂಥ ಮಕ್ಕಳುಗಳಿಗೆ ಇವತ್ತು ಮರಣ ಶಾಸನ ಆಗಿರ್ತಕ್ಕಂಥ ವಿಚಾರದ ಬಗ್ಗೆ ಯಾವ ವಿಚಾರವಾಗಿ ಬೆಂಗಳೂರಿನಲ್ಲಿ ಒಂದು ವಿಚಾರ ವೇದಿಕೆಯವರು ಒಂದು ಮೀಟಿಂಗ್ 3 ಗಂಟೆಗೆ ಅಂತ ಕರೆದ್ರು. ನನ್ನ ಮನೇಲಿ ಕೂತ್ಕೊಂಡು ಈಗ ಒಂದು 3-4 ಡೇಸ್ ಬ್ಯಾಕ್ ಅಂತ ಕಾಣುತ್ತೆ, ನನ್ನ ಮನೇಲಿ ಕೂತ್ಕೊಂಡು ಊಟ ಮಾಡೋ ಸಂದರ್ಭದಲ್ಲಿ ಅವ್ರಿಗೆ ಒಂದು ಫೋನ್ ಬರುತ್ತೆ, ಈ ರೀತಿ ಆಗ್ಬಿಟ್ಟಿದೆ ಕ್ಯಾಬಿನೆಟ್ ಮೀಟಿಂಗು, ನಾಳೆ 3 ಗಂಟೆಗೆ ನೀವು ಭಾಗವಹಿಸ್ಬೇಕು ಅಂತ ಹೇಳಿದ ತಕ್ಷಣನೇ ನಾಳೆ ಬೆಳಿಗ್ಗೆ ನಾಳೆ 3 ಗಂಟೆಗೆ ಹಾಜರಾಗಬೇಕು. ಅದಕ್ಕಿಂತ ಮೊದಲು ಇವರೊಂದು ಪ್ರೆಸ್ ಮೀಟ್ ಮಾಡಿ ರಾಜ್ಯ ಮಟ್ಟದ ಒಂದು ಪ್ರೆಸ್ ಮೀಟ್ ನಲ್ಲಿ ಈ ಸಮಸ್ಯೆಗಳ ಬಗ್ಗೆ ತಾರ್ಕಿಕವಾಗಿ ವೈಜ್ಞಾನಿಕವಾಗಿ ಇದು ವಿವರಣೆ ನೀಡ್ತಾ ಒಂದು ಇಡೀ ನಮ್ಮ ರಾಜ್ಯಕ್ಕೆ ಒಂದು ಮಾರ್ಗಸೂಚಿಯನ್ನು ನೀಡಿದರೆ ಅದರ ಹೋರಾಟ ಮುಂದುವರಿತಾ ಇದೆ. ಅಂತ ವಿಚಾರ ಬಂದ ಸಂದರ್ಭದಲ್ಲಿ ಯಾವುದೇ ಸರ್ಕಾರಗಳಿರ್ಬೋದು, ಯಾವುದೇ ನಾಯಕರುಗಳು ಇರಬಹುದು, ಆದ್ರೆ ನಾವು ಆ ಬಡ ಮಕ್ಕಳಿಗೆ ಮರಣ ಶಾಸನ ಬರೆದಿರ್ತಕ್ಕಂಥ ವಿಚಾರದ ಬಗ್ಗೆ ಖಂಡನೆ ಮಾಡಬೇಕು, ಹೋರಾಟ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಉಳಿದಂತ ಎಲ್ಲಾ ವಿಚಾರಗಳನ್ನು ನಮ್ಮ ಸಹೋದರರು ಮಿತ್ರರು ಎಲ್ಲ ಮಾತಾಡಿದರೆ ಈ ವೇದಿಕೆಯಲ್ಲಿ ನಮ್ಮ ಬೌದ್ಧಿಕ ಪ್ರದರ್ಶನ ಮಾಡ್ತಕ್ಕಂಥದ್ದು ಸಮಂಜಸ ಅಲ್ಲ. ಸಮಯ ಪ್ರಜ್ಞೆ ಇಟ್ಕೊಂಡ್ಬಿಟ್ಟು ಈ ಮಕ್ಕಳಿಗೆ ತಕ್ಷಣವೇ ಒಂದು ಏನು ಕ್ರೀಡಾ ಸ್ಪರ್ಧೆ ಏನು ಪ್ರಾರಂಭ ಮಾಡ್ತಾರೋ ಅದು ಮಾಡ್ಲಿ ಅಂತ ಹಾರೈಸ್ತಾ ತಮ್ಮೆಲ್ಲರೂ ವಂದಿಸಿ ಕ್ರೀಡೆ ನಡೆಯೋ ಸಂದರ್ಭದಲ್ಲಿ ನಿಮ್ ಜೊತೆಲಿ ಇರ್ತೀನಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.